ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಬಸವನಗುಡಿಯ ಫೇಮಸ್ ಕಡಲೆಕಾಯಿ ಪರಿಷೆ ಆರಂಭವಾಗಿದೆ. ನಾವು ನವೆಂಬರ್ 21ರಂದು ಗುರುವಾರ ಸಂಜೆ 6 ಗಂಟೆಗೆ ಬಸವನಗುಡಿ ಬೆಂಗಳೂರಿಗೆ ಬಂದಿದ್ದೇವೆ. ಕಡಲೆಕಾಯಿ ಪರಿಷೆಯ ಪ್ರಯುಕ್ತವಾಗಿ ಅದರ ಮುನ್ನಾ ದಿನವೇ ಬಂದಿದ್ದೇವೆ. ಆಗ ಈಗಾಗಲೇ ಕಡಲೆಕಾಯಿ ಎಲ್ಲ ಹಾಕ್ಕೊಂಡು ಮಾರಾಟಕ್ಕೆ ಇಕ್ಕಿದ್ದಾರೆ. ನೋಡಿ, ಬಣ್ಣ ಬಣ್ಣದ ದೀಪಗಳಿಂದ ರಸ್ತೆ ಹಾಗೂ ದೇವಸ್ಥಾನ ಎಲ್ಲ ಶೃಂಗಾರಗೊಂಡಿದೆ, ತುಂಬ ಚೆನ್ನಾಗಿದೆ. ನಾವು ಮೊದಲಿಗೆ ಶ್ರೀ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬಂದು ಶ್ರೀ ಮಹಾಗಣಪತಿಯ ದರ್ಶನ ಮಾಡಿದ್ದೆವು. ತುಂಬ ರಶ್ ಇರುತ್ತೆ. ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ ಅಂತೂ ಈ 4 ದಿನ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಾರೆ. ರಸ್ತೆನೇ ಕಾಣಲ್ಲ, ಅಷ್ಟು ಜನ ಇರ್ತಾರೆ. ಇನ್ನು ವಿವಿಧ ಆಟಿಕೆಗಳು, ತಿಂಡಿಗಳು ಎಲ್ಲವೂ ಬಂದಿರುತ್ತೆ. ಈಗ ಶ್ರೀ ದೊಡ್ಡ ಗಣಪತಿಯ ದರ್ಶನ ಮಾಡಿಕೊಳ್ಳಿ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನೋಡಿ, ದರ್ಶನ ಮಾಡಿಕೊಳ್ಳಿ ಮಹಾಗಣಪತಿದು. ಈಗ ಮಹಾಗಣಪತಿಯ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದೇವೆ. ನೀವು ಸಹ ಕಡಲೆಕಾಯಿ ಪರಿಷೆಗೆ ಬನ್ನಿ. ಕಾರ್ತಿಕ ಮಾಸದ ಕೊನೆಯ 4ನೇ ಸೋಮವಾರದಂದು ಜೋರಾಗಿ ಕಡಲೆಕಾಯಿ ಪರಿಷೆ ನಡೆಯುತ್ತದೆ. ಇದು ಬೆಂಗಳೂರಿನ ಫೇಮಸ್ ಕಡಲೆಕಾಯಿ ಪರಿಷೆ ಅಂತ ಹೇಳ್ಬೋದು. ದೇವಸ್ಥಾನಗಳು, ಆಮೇಲೆ ಹೋಗೋ ಜಾಗಗಳು, ರಸ್ತೆ ಬದಿಯೆಲ್ಲ ವಿವಿಧ ಬಣ್ಣದ ದೀಪಗಳಿಂದ ಅಲಂಕಾರಗೊಂಡಿದೆ. ನೋಡಿ, ಹಸು, ಕರು, ಎತ್ತು ಎಲ್ಲ ಆಕೃತಿಗಳು ಕೂಡ ಇಕ್ಕಿದ್ದಾರೆ. ವಾಲ್ಮೀಕಿ ಋಷಿಯ ಆಶ್ರಮ ಇದು. ಇಲ್ಲಿ ವಾಲ್ಮೀಕಿ ಗುರುಗಳಿಗೆ, ಋಷಿಗಳಿಗೆ ಪೂಜೆ ಮಾಡ್ತಾರೆ. ಇಲ್ಲಿ ಕೂಡ ವಾಲ್ಮೀಕಿ ಗುರುಗಳಿಗೆ ನಮಸ್ಕಾರ ಮಾಡಿದೆವು. ಶ್ರೀ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಳ್ಳಿ. ದಕ್ಷಿಣಾಮೂರ್ತಿ, ಶ್ರೀ ರಾಮಚಂದ್ರ ಪ್ರಭು, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತೊಮ್ಮೆ ದರ್ಶನ ಮಾಡಿಕೊಳ್ಳಿ. ಶ್ರೀ ರಂಗನಾಥ ಸ್ವಾಮಿ, ನವಗ್ರಹದ ಗಿಡಗಳು, ಎದುರುಗಡೆ ಬೇಡರ ಕಣ್ಣಪ್ಪನ ದೇವಸ್ಥಾನ ಕೂಡ ಇದೆ. ನೋಡಿ, ಶಿವಭಕ್ತ ಬೇಡರ ಕಣ್ಣಪ್ಪ ಕನಕೇಶ್ವರ ಸ್ವಾಮಿಯ ದೇವಸ್ಥಾನ ಕೂಡ. ಶ್ರೀ ಮಹಾಗಣಪತಿ ತಾಯಿ ಅಮ್ಮನವರು, ಶ್ರೀ ಈಶ್ವರ ದೇವರು ದರ್ಶನ ಮಾಡಿಕೊಂಡು ಬಸವಣ್ಣನ ಗುಡಿಗೆ ಹೋಗ್ತಾ ಇದೀವಿ. ನೋಡಿ, ಗಿಡ ಮರಗಳೆಲ್ಲರಿಗೂ ದೀಪಗಳು, ಕಲರ್ ಕಲರ್ ಲೈಟ್ಗಳನ್ನ ಹಾಕಿದ್ದಾರೆ.
ಮತ್ತು ಆಕೃತಿಗಳು, ಗೊಂಬೆಗಳೆಲ್ಲ ಇಕ್ಕಿದ್ದಾರಲ್ಲ, ವಾಲ್ಗ ಊದೋದು, ಪಿ ಪಿ ಬಸವಣ್ಣ ಎಲ್ಲ ಅದನ್ನು ಕೂಡ ತೋರಿಸ್ತಿದ್ದೀವಿ ನೋಡಿ. ನೀವು ಈ ಕಡಲೆಕಾಯಿ ಪರಿಷೆಗೆ ಬಂದು ನಿಮ್ಮ ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ. ನೋಡಿ, ಬಸವನಗುಡಿಯ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ ದೀಪಗಳಿಂದ. ಒಳಗಡೆ ನೋಡಿ ಮಿಣ ಮಿಣ ಅಂತ ಲೈಟ್ ಹಾಕಿದ್ದಾರೆ. ಇದೇ ಶ್ರೀ ದೊಡ್ಡ ಬಸವಣ್ಣ ದೇವಸ್ಥಾನದ ರಾಜಗೋಪುರ. ಬನ್ನಿ ಒಳಗೆ ಹೋಗೋಣ. ನೋಡಿ, ಎದುರುಗಡೆ ಬಸವಣ್ಣ ಕಾಣಿಸ್ತಾ ಇದ್ದಾರೆ. ಚೆನ್ನಾಗಿದೆ ಅಲ್ಲ? ಒಂದು ಪ್ರದಕ್ಷಿಣೆ ಬಂದೆವು ದೇವಸ್ಥಾನದ ಸುತ್ತಲೂ. ಬಸವನಗುಡಿಯ ಹಿಂಭಾಗ ದೇವಸ್ಥಾನದ ಗೋಪುರ ಇದು. ಗಿಡ ಎಲ್ಲ ನೋಡ್ಕೋತಾ ಬರ್ತಾ ಇದ್ದೀವಿ. ದಾಸವಾಳದ ಗಿಡ ಮತ್ತು ಎಲ್ಲ ಹಾಕಿದ್ದಾರೆ ಸುತ್ತಲೂ. ಮತ್ತು ಬಾಳೆ ಗಿಡ ಇತ್ಯಾದಿ ಹೂ ಗಿಡಗಳು ಕೂಡ ಇದೆಲ್ಲ ವೀಕ್ಷಿಸ್ತಾ ಬರ್ತಾ ಇದ್ದೀವಿ ನೋಡಿ. ಹತ್ತಿ ಗಿಡ, ಇದ್ರ ಪಲ್ಯ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದು ಕಷಾಯ ಕುಡಿದ್ರು ಅಷ್ಟೇ ಹತ್ತಿ ಗಿಡದ್ದು ಚಕ್ಕೆದು ತುಂಬ ದೇಹಕ್ಕೆ ತಂಪು ಕೂಡ, ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೀವು ಸಹ ಈ ಪಲ್ಯ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾವಂತೂ ಅವಾಗವಾಗ ಈ ಪಲ್ಯ ಮಾಡ್ಕೊಂಡು ತಿಂತೀವಿ. ಇವಾಗ ಗಣೇಶ ಸೆಲ್ಫಿ ವಿಡಿಯೋ ತಕ್ಕೋತಾವನೆ. ಗಣೇಶ, ರಾಮಕೃಷ್ಣ, ನಾನು, ಗೌರಿ, ಮಂಜು ನಾವೆಲ್ಲ ಬಸವನಗುಡಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ. ಗೌರಿ ನೋಡಿ ಟಾಟಾ ಮಾಡ್ತಾವ್ರೆ. ಈಗ ಎಲ್ಲ ನೋಡ್ಕೋತಾ ಮುಂದೆ ಹೋಗ್ತಾ ಇದ್ದೀವಿ. ನೋಡಿ, ಮಾತಾಡ್ಕೋತಾ ನಾನು ಗೌರಿ ಹೋಗ್ತಾ ಇದ್ದೀವಿ. ಈಗ ಬಸವಣ್ಣನ ದರ್ಶನ ಮಾಡಿಕೊಳ್ಳಿ. ಸೊ ಇವತ್ತು ಗುರುವಾರ ಫ್ರೀ ಆಗಿರುತ್ತೆ ಅಂತ ಬಂದಿದ್ವಿ. ಶುಕ್ರವಾರದ ಮೇಲೆ ಅಂದರೆ ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ ಅಂತೂ ತುಂಬ ರಶ್ ರಶ್ ಇರ್ತಾರೆ. ಸೊ ಕ್ಲೀನಾಗಿ ಈಗ ವೀಡಿಯೋ ಎಲ್ಲ ಮಾಡ್ಕೋಬೋದು, ಆರಾಮಾಗಿ ಬಂದು ಅಂತ ಮುಂಚಿತವಾಗಿ ಬಂದಿದ್ದೇವೆ. ಈಶ್ವರ ದೇವರು ನೋಡಿ, ದೇವಸ್ಥಾನ ಎಲ್ಲ ಸ್ವಚ್ಛವಾಗಿ ತೊಳೆದಿದ್ದಾರೆ. ಬಸವಣ್ಣನನ್ನು ಕೂಡ ಸ್ವಚ್ಛಗೊಳಿಸಿದ್ದಾರೆ ಹಬ್ಬದ ಪ್ರಯುಕ್ತ. ನೀವು ಸಹ ಬಸವನಗುಡಿಗೆ ಕಡಲೆಕಾಯಿ ಪರಿಷೆಗೆ ಬಂದು ಎಂಜಾಯ್ ಮಾಡಿ. ಎಂದಾದರೂ ಬಂದಿದ್ದರೆ ಅಥವಾ ಪ್ರತಿ ವರ್ಷವೂ ಬರೋರಾದರೆ ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯಿರಿ.
ಹೇಗಿದೆ ಈ ವಿಡಿಯೋ ಅಂತ ಕೂಡ ಅದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ. ನೋಡಿ, ನಮ್ಮ ರಿಲೇಟಿವ್ ಪಾಪ ಕೂಡ ಬಂದಿದ್ದಾರೆ, ಅವ್ರ ಫ್ಯಾಮಿಲಿ ಕೂಡ, ಹಾಗೂ ಅವ್ರ ಮನೆಯ ಮುದ್ದಿನ ಪಾಪು ಕೂಡ ಬಂದಿದೆ. ಪಾಪುಗೊಂದು ಲೈಕ್ ಕೊಡಿ. ರಿಲೇಟಿವ್ ಜೊತೆ ಮಾತಾಡ್ಕೊಂಡು ಬರ್ತಾಯಿದ್ದೀವಿ. ನಾನು, ಗೌರಿ, ಮಂಜು, ಗಣೇಶ, ರಾಮಕೃಷ್ಣ ಮತ್ತು ನಮ್ಮ ರಿಲೇಟಿವ್ಸ್ ಕೂಡ ಬಂದಿದ್ದರು. ಅವ್ರ ಜೊತೆ ಒಂದಷ್ಟೊತ್ತು ಹರಟೆ ಕೂಡ ಹೊಡೆದ್ವಿ. ನೋಡಿ, ಅವರೆಲ್ಲ ಅವ್ರ ಮನೆ ಮಕ್ಕಳು. ಈಗ ಅಲ್ಲಿ ಕಡಲೆಕಾಯಿ ಮಾರೋದೆಲ್ಲ ಐಡಲ್ಸ್ ಇಕ್ಕಿದಾರಲ್ಲ, ತಗೊಳ್ಳೋದು ಮಾರೋದು ಐಡಲೆಲ್ಲ ತೋರಿಸ್ತಾ ಇದ್ದೀವಿ ನೋಡಿ. ಇನ್ನು ಕೂಡ ಹಬ್ಬಕ್ಕೆ ಇನ್ನೂ ಕಡಲೆಕಾಯಿ ಎಲ್ಲ ಇಕ್ಕಿ ಇನ್ನೂ ಚೆನ್ನಾಗಿ ಇಲ್ಲಿ ಡೆಕೋರೇಷನ್ ಮಾಡ್ತಾರೆ. ತಕ್ಕಡಿ ಕೊಂಡ್ಕೊಳ್ಳೋರು ಎಲ್ಲನೂ ತೋರಿಸ್ತಿದ್ದೀವಿ. ನೀವು ಸಹ ಈ ಸಲ ಕಡಲೆಕಾಯಿ ಪರಿಷೆಗೆ ಬಂದು ಕಡಲೆಕಾಯಿ ಖರೀದಿ ಮಾಡಿ ಹಾಗೂ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯಿರಿ. ನೀವು ಬಸವನಗುಡಿಯ ಸಮೀಪದಲ್ಲೇ ಇದ್ದರೆ ಅದನ್ನು ಸಹ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಕಡಲೆಕಾಯಿ ಹೊರಗಡೆ ಬಂದೆವು, ಕಡಲೆಕಾಯಿ ಮಾರೋದೆಲ್ಲ ತೋರಿಸ್ತಾ ಇದ್ದೀವಿ ನೋಡಿ. ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಈಗಾಗಲೇ ವ್ಯಾಪಾರಕ್ಕೆಲ್ಲ ಬಂದಿದ್ದಾರೆ. ಇನ್ನೂ ಅತ್ಯಧಿಕ ಸಂಖ್ಯೆಯಲ್ಲಿ ವ್ಯಾಪಾರಸ್ಥರೆಲ್ಲ ಬಂದು ಅಂಗಡಿಗಳು ಕೂಡ ಇಕ್ತಾರೆ. ನವಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಇಲ್ಲಿ ಕೂಡ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿದೆವು. ಈಗ ಹೊರಗಡೆ ಬಂದು ಕಡಲೆಕಾಯಿ ಖರೀದಿ ಮಾಡ್ತಾ ಇದ್ದೀವಿ ನಮ್ಮ ಮನೆಗೆ ತೊಗೊಂಡೋಗೋಕ್ಕೆ. ಸೊ ಬಂದವರೆಲ್ಲ ಮಿಸ್ ಮಾಡದೆ ಏನು ತೊಗೊಳ್ಳಿರು ಕಡಲೆಕಾಯಿ ಅಂತೂ ತೊಗೊಂಡೇ ತೊಗೋತಾರೆ. ಯಾರಿಗೆಲ್ಲ ಕಡಲೆಕಾಯಿ ಅಂದರೆ ತುಂಬ ಇಷ್ಟ? ನನಗಂತೂ ತುಂಬ ಇಷ್ಟ. ನಿಮಗೆಲ್ಲ ಕಡಲೆಕಾಯಿ ಅಂದರೆ ತುಂಬ ಇಷ್ಟನಾ? ಇದು ಬಡವರ ಬಾದಾಮಿ ಕೂಡ ಹೌದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರತಿದಿನ ಕಡಲೆಕಾಯಿ ತಿಂದರೆ ತುಂಬ ಹೆಲ್ತಿಗೂ ಕೂಡ ಒಳ್ಳೆಯದು, ಒಂದು ಎನರ್ಜಿ ಶಕ್ತಿ ಕೂಡ ಈ ಕಡಲೆಕಾಯಿ ಕೊಡುತ್ತದೆ. ನೋಡಿ, ಕಡಲೆಕಾಯಿ ಗಣೇಶ ತಗೋತಾನೆ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿದ್ದ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ನಾನು ಗೌರಿ ಕಡಲೆಕಾಯಿ ಹೇಗಿದೆ ಅಂತ ಟೇಸ್ಟ್ ಮಾಡ್ತಾಯಿದ್ದೀವಿ. ಸೂಪರಾಗಿದೆ.